ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಪಲ್ಲವಿ ಅಡುಗೆ ಮನೆಗೆ ಬಂದು ನೋಡ್ತಾ ಬರೀ ಎರಡೇ ಪಾತ್ರೆ ಉಪಯೋಗಿಸಿದ್ದಾಳೆ. ಕಟ್ ಮಾಡಿರೋ ಆನಿಯನ್ ಟೊಮೆಟೊ ಎಲ್ಲ ಹಾಗೇ ಇದೆ. ಈರುಳ್ಳಿನ ಈ ರೇಂಜಿಗೆ ಸೀಸಿಟ್ಟಿದ್ದಾಳೆ. ಮತ್ತು ಹೇಗೆ ಅಷ್ಟೊಂದು ರುಚಿಯಾಗಿ ಅಡುಗೆ ಮಾಡಿದ್ಲು ಅಂತ ಅಂತ ಅಲ್ಲಿರೋ ಪ್ಯಾಕೆಟ್ನೆಲ್ಲ ನೋಡಿ, ಅಂದರೆ ಇದನ್ನು ಇವಳು ಮಾಡಿರೋದಲ್ಲ, ಹೋಟೆಲಿಂದ ತರಿಸಿರೋದು. ಎಂಥ ಕಿಲಾಡಿನೇ ನೀನು, ನಮ್ಮ ಅಣ್ಣಂಗೆ ಮೋಸ ಮಾಡಿ ನಮ್ಮನೆಗೆ ಬಂದಿದ್ದಲ್ಲದೆ ನಮ್ಮೆಲ್ಲರಿಗೂ ಮೋಸ ಮಾಡಿ ಇಲ್ಲೇ ಉಳ್ಕೊಳ್ಳೋ ಪ್ಲ್ಯಾನ್ ಮಾಡ್ತಿದ್ದಾಳೆ ಅಂತಾಳೆ. ಈಚೆ ರಾಯ್ ಝಾನ್ಸಿ ಮೇಡಮ್ ಫೋನ್ ಮಾಡಿ ಮೇಡಮ್ ಅಂತಿರ್ತಾನೆ. ಆಗ ಮಲ್ಲಿ ಮತ್ತು ತಬ್ಲಾ ಅವನ ಹತ್ರ ಬಂದು ನಿಮ್ಮ ಪ್ಲ್ಯಾನ್ ಸಕ್ಸಸ್ ಆಗಿರುತ್ತೆ ಅಂತೀರಾ ಅಂತಾರೆ. ಎಲ್ಲರೂ ಊಟ ಮಾಡಿರ್ತಾರೆ, ಎಲ್ರಿಗೂ ಡೈಜೆಷನ್ ಸರಿಯಾಗಾಗಲಿ ಅಂತ ಒಂದೊಂದು ಬೀಡಾನೂ ಕೊಟ್ಟಿರ್ತಾರೆ. ಮೊದಲೇ ರುಚಿಯಾದ ಊಟ ಜೊತೆಗೆ ಬೀಡ, ಆಹಾ ಎಂಥ ಅದ್ಭುತ ಅಮೋಘ. ಅದನ್ನು ತಿಂದು ಎಲ್ಲರೂ ತುಂಬ ಖುಷಿಯಾಗಿರ್ತಾರೆ. ಎಲ್ಲರೂ ಝಾನ್ಸಿ ಮೇಡಮ್ನ ಹಾಲ್ನಲ್ಲಿ ಮಧ್ಯೆ ನಿಲ್ಲಿಸ್ಕೊಂಡು ಎಲ್ಲರೂ ಕೈಗೆ ಮುತ್ತನ್ನು ಕೊಡ್ತಾರೆ ಅಂತಾರೆ ರಾಯ್. ಹಾಗಿದ್ರೆ ಝಾನ್ಸಿ ಮೇಡಮ್ಗೆ ಬೆಲೆ ಸಿಕ್ಕಿರುತ್ತೆ ಅಲ್ವಾ ರಾಯ್ ಸರ್ ಅಂತಾಳೆ ಮಲ್ಲಿ. ಇಂಥ ಊಟ ಎಲ್ಲೂ ಮಾಡಿಲ್ಲ ಅಂತ ಅವ್ರ ಕಾಲ ಕೈನ ಒತ್ತಿ ಆರೈಕೆ ಮಾಡಿರ್ಬೋದು. ಇವತ್ತು ಅಂತೂ ಮೇಡಮ್ ಫುಲ್ ಜ್ವಾಲಿಯಾಗಿ ಆಕಾಶದಲ್ಲಿ ತೇಲಾಡ್ತಿರ್ತಾರೆ ಅಂತಾನೆ ರಾಯ್. ಈಚೆ ಪಲ್ಲವಿ ಝಾನ್ಸಿ ಎಲ್ಲೇ ಇದೆಯಾ ಅಂತ ಕೂಗ್ತಾಳೆ. ಆಗ ಹಾಲ್ಗೆ ಎಲ್ಲರೂ ಬರ್ತಾರೆ. ಯಾಕೆ ಹೀಗೆ ಕೂಗ್ತಿದ್ಯಾ ಅಂತಾರೆ ಅಜ್ಜಿ. ಆಗ ಝಾನ್ಸಿ ಬಂದು, ಯಾಕೆ ಪಲ್ಲವಿ ಹಾಗೆ ಕೂಗ್ತಿದ್ಯಾ, ಈಗ ತಾನೇ ಅಡುಗೆ ಮಾಡಿ ಸುಸ್ತಾಗಿ ರೆಸ್ಟ್ ಮಾಡೋಣ ಅಂತ ಹೋಗ್ತಿದ್ದೆ, ಯಾಕೆ ಪಾಯಸ ಸಾಕಾಗ್ಲಿಲ್ವಾ ಅಂತಾಳೆ. ಪಾಯಸ ಅಲ್ವೇ ಮೋಸ, ನೀ ನಮಗೆ ಮಾಡಿರೋ ಮೋಸ, ಹೇಳಿರೋ ಸುಳ್ಳು ಎಲ್ಲ ಗೊತ್ತಾಗಿದೆ ಅಂತಾಳೆ ಪಲ್ಲವಿ. ಇವಾಗ ನಾನು ನಿನಗೆ ಏನು ಮಾಡಿದೆ ಅಂತಾಳೆ ಝಾನ್ಸಿ. ನಮ್ಮನೆಯವರಿಗೆಲ್ಲ ಮೋಸ ಮಾಡಿದ್ಯಾ, ವಂಚನೆ ಮಾಡಿದ್ಯಾ ಅಂತಾಳೆ ಪಲ್ಲವಿ. ಅವಳೇನು ಮಾಡಿದ್ಲು ಸರಿಯಾಗಿ ಹೇಳು ಅಂತಾರೆ ಗಣಪ. ಇವರು ಅಡುಗೆ ಮಾಡೇ ಇಲ್ಲ ದೊಡ್ಡಪ್ಪ ಅಂತಾಳೆ ಪಲ್ಲವಿ. ಇವಾಗೆಲ್ಲ ಊಟ ಮಾಡಿದ್ವಲ್ವಾ ಅಂತಾರೆ ಅಜ್ಜಿ. ಹೌದಜ್ಜಿ, ಊಟ ಮಾಡಿದ್ವಿ, ಅದನ್ನೇ ಇವಳು ಮಾಡಿದ್ದಲ್ಲ, ಹೋಟೆಲಿಂದ ತರಿಸಿರೋದು, ತಾನೇ ಅಡುಗೆ ಮಾಡಿದ್ದಂತ ಎಲ್ಲರನ್ನ ನಂಬಿಸಿ ಯಾರಿಗೂ ಗೊತ್ತಿಲ್ಲದೆ ಇರೋ ಹಾಗೆ ಹೋಟೆಲಿನಿಂದ ಊಟ ತರಿಸಿದ್ದಾಳೆ ಅಂತಾಳೆ ಪಲ್ಲವಿ. ಇಲ್ಲ ಅಜ್ಜಿ, ಸುಳ್ಳು ಹೇಳ್ತಿದ್ದಾಳೆ, ನಾನು ಅಡುಗೆ ಚೆನ್ನಾಗಿ ಮಾಡಿದ್ದೀನಿ ಅಂತ ಹೊಟ್ಟೆಯವರಿಗೆ ಹಾಗೆ ಹೇಳ್ತಿದ್ದಾಳೆ ಅಂತಾಳೆ ಝಾನ್ಸಿ. ಹೌದಾ, ಹಾಗಾದರೆ ಈ ಹೋಟೆಲ್ ಬಿಲ್ ಸುಳ್ಳು ಹೇಳ್ತಿದ್ಯಾ, ಮಾತಾಡೆ, ಯಾಕೆ ಬಾಯಿ ನಿಂತೋಯ್ತಾ? ಈ ಬಿಲ್ಗಳು, ಕಿಚನ್ನಲ್ಲಿರೋ ಬಾಕ್ಸ್, ಬ್ಯಾಗ್ಗಳು ಅದಕ್ಕೆಲ್ಲ ಏನಂತೀಯ, ಅದೆಲ್ಲ ಸುಳ್ಳು ಹೇಳುತ್ತಾ ಅಂತಾಳೆ ಪಲ್ಲವಿ. ಏನೇ ಇದು, ನಾನು ಯಾವತ್ತೂ ಹೋಟೆಲ್ನಲ್ಲಿ ಊಟ ಮಾಡಿರಲಿಲ್ಲ, ಇವತ್ತು ಅದನ್ನು ತಿನ್ನಿಸ್ಬಿಟ್ಟಿಯಲ್ಲ ನನಗೆ ಅಂತಾರೆ ಅಜ್ಜಿ. ಹೋಟೆಲಿಂದ ತರಿಸಿ ಬಡಿಸೋಕೆ ನೀನು ಇಷ್ಟೆಲ್ಲ ಬಿಲ್ಡಪ್ ಕೊಟ್ಟೇನೆ ಅಂತಾರೆ ಮಂಜುಳಾ. ನೀನು ನಮ್ಮೆಲ್ಲರನ್ನ ಯಾಮಾರಿಸಿದರೆ ನಮಗೆ ಗೊತ್ತಾಗಲ್ಲ ಅಂದ್ಕೊಂಡೆ, ಇವಾಗ ಹೇಳೆ, ನಿನಗೆ ನಮ್ಮನೆ ಸೊಸೆಯಾಗೋಕ್ಕೆ ಏನು ಯೋಗ್ಯತೆ ಇದೆ, ಸಂಸಾರ ಮಾಡೋಕ್ಕೆ ಏನು ಅರ್ಹತೆ ಇದೆ ಅಂತಾಳೆ ಪಲ್ಲವಿ. ಸಂಸಾರನ ಮಾಡೋಕ್ಕೆ ಗಂಡ ಇದ್ದರೆ ಸಾಕಲ್ವಾ, ಯೋಗ್ಯತೆ ಅರ್ಹತೆ ಯಾಕೆ ಬೇಕು ಪಲ್ಲವಿ ಅಂತಾಳೆ ಝಾನ್ಸಿ. ಮನೇನ ನಡ್ಸ್ಕೊಂಡು ಹೋಗೋದು ಇವೆಲ್ಲ ಮಾಡಿದಾಗಲೇ ಸಂಸಾರ ಅಂತ ಅನ್ನೋದು ಅಂತಾರೆ ಗಣಪ. ಸುಳ್ಳು ಮೋಸ ಮಾಡೋ ಇವಳಿಗೆ ಸಂಸಾರ ಮಾಡೋ ಯಾವ ಲಕ್ಷಣ ಇದೆ ಅಂತಾರೆ ಅಜ್ಜಿ. ನಾನು ಹೋಟೆಲಿಂದ ಊಟ ತರಿಸಿರ್ಬೋದು, ಆದರೆ ಚೆನ್ನಾಗಿದೆ ಅಂತ ಎಲ್ಲರೂ ತಿಂದ್ರಿ ತಾನೆ, ಎಲ್ಲರೂ ಹೊಟ್ಟೆ ತುಂಬ್ತು ತಾನೆ ಅಂತಾಳೆ ಝಾನ್ಸಿ. ಹಾಳು ಮೂಳು ಕಸ ಕಡ್ಡಿ ತಿಂದರೂ ಹೊಟ್ಟೆ ತುಂಬುತ್ತೆ, ನಿನಗೆ ಈ ಮನೆ ಸೊಸೆಯಾಗೋಕೆ ಏನು ಅರ್ಹತೆ ಇದೆ ಹೇಳು ಅಂತಾರೆ ಅಜ್ಜಿ. ಕೆಲಸ ಮಾಡೋಕ್ಕೆ ಮನೆ ಕೆಲಸದವರನ್ನು ಇಟ್ಕೋಬಹುದು, ಆದರೆ ಒಳ್ಳೆ ಸೊಸೆ ಸಿಗೋದು ಕಷ್ಟ ಅಲ್ವಾ ಅಂತಾಳೆ ಝಾನ್ಸಿ. ನೀನು ಒಳ್ಳೆ ಸೊಸೆನಾ ಅಂತಾರೆ ಗಣಪ.
ಒಳ್ಳೆ ಸೊಸೆ ಯಾವತ್ತೂ ಸುಳ್ಳು ಹೇಳಿ ಮೋಸ ಮಾಡಲ್ಲ ಅಂತಾರೆ ಲಲಿತಾ. ಅವಳು ಈ ಮನೆಗೆ ಬಂದಿದ್ದು ಮೋಸ ಮಾಡಿನೇ ತಾನೆ ಅಂತಾರೆ ಅಜ್ಜಿ. ಇವಳಿಗೆ ಮೋಸ ಮಾಡೋದು ಯಾಮರ್ಸೋದು ಹೊಸದಲ್ಲ ಅಂತಾರೆ ಗಣಪ. ನೋಡಿ, ನಾನು ಜೀವನದಲ್ಲಿ ಯಾರಿಗೂ ಮೋಸ ಮಾಡಿಲ್ಲ, ಯಾಮರ್ಸ್ಲೂ ಇಲ್ಲ. ನೀವೆಲ್ಲ ನನ್ನ ಮನೆಯಿಂದ ಆಚೆ ಹಾಕ್ತೀರಾ ಅಂತ ನಾನು ಆ ರೀತಿ ಮಾಡಿದ್ದು ಅಂತಾಳೆ ಝಾನ್ಸಿ. ಇದು ಇಲ್ಲಿಗೆ ನಿಲ್ಲಬೇಕು ಅಂದರೆ ನಿನ್ನಂಥ ಮೋಸಗಾತಿ ನಮ್ಮ ಮನೇಲಿ ಇರಬಾರ್ದು ಅಂತಾರೆ ಗಣಪ. ಇರಬಾರ್ದು ಅಂದರೆ ಏನರ್ಥ ಅಂತಾಳೆ ಝಾನ್ಸಿ. ಈ ಕ್ಷಣನೇ ಈ ಮನೆ ಬಿಟ್ಟು ಹೋಗು ಅಂತ ಅರ್ಥ ಅಂತಾರೆ ಲಲಿತಾ. ನೀನು ಈ ಮನೆ ಒಳ್ಳೆ ಸೊಸೆ ಅಂತ ಮನೆಯಲ್ಲಿ ಒಬ್ಬರಾದರೂ ಹೇಳಲಿ ನೋಡೋಣ, ಮನೇಲಿ ಬೇಡ, ಅಕ್ಕಪಕ್ಕದಲ್ಲಿ ಒಬ್ಬರಾದರೂ ಹೇಳಲಿ ನೋಡೋಣ, ಆವಾಗ ನಿನ್ನ ನಾವು ಒಪ್ಕೋತೀವಿ ಅಂತಾರೆ ಲಲಿತಾ. ಆಗ ಪಕ್ಕದ ಮನೆಯವರೆಲ್ಲ ಬಂದು thanks ಹೇಳೋಕ್ಕೆ ಬಂದ್ವಿ ನಿಮ್ಮ ಸೊಸೆಗೆ ಅಂತಾರೆ. ಆಗ ಎಲ್ಲರೂ ಮುಖ ಮುಖ ನೋಡ್ಕೋತಾರೆ. Thanks ಹೇಳೋ ಕೆಲಸ ಇವಳೇನು ಮಾಡಿದ್ದಾಳೆ ಅಂತಾಳೆ ಪಲ್ಲವಿ. ಬೆಳಿಗ್ಗೆ ಆದರೆ ನೀರು ತುಂಬಿಸೋದು ಹೇಗಪ್ಪ ಅಂತ ದೊಡ್ಡ ಚಿಂತೆ ಆಗಿತ್ತು. ಪ್ರತಿದಿನ ಜಗಳ ಮಾಡಿ ನೆಮ್ಮದಿ ಜೊತೆಗೆ ಆರೋಗ್ಯನೂ ಹಾಳು ಮಾಡ್ಕೋತಿದ್ವಿ, ಆದರೆ ಈಗ ನೆಮ್ಮದಿಯಾಗಿ ಕೆಲಸ ಮಾಡ್ಬೋದು ಅಂತಾರೆ. ಅದಕ್ಕೆ ಇವಳಿಗೆ ಯಾಕೆ thanks ಹೇಳೋಕ್ಕೆ ಬಂದಿದ್ದೀರಾ ಅಂತಾರೆ ಲಲಿತಾ. ನಾವೆಲ್ಲರೂ ಸೇರಿ ನಳ್ಳಿ ಹತ್ರ ಜಗಳ ಆಡೋದನ್ನು ಝಾನ್ಸಿ ಮೇಡಮ್ ನೋಡಿ ಮನಸ್ಸಿಗೆ ನೋವಾಗಿ ಎಲ್ಲರಿಗೂ ಝಾನ್ಸಿ ಮೇಡಮ್ ನಳ್ಳಿ ಹಾಕಿಸ್ಕೊಟ್ಟಿದ್ದಾರೆ ಅಂತಾರೆ. ಇಷ್ಟು ದಿನ ನಮ್ಮ ಕಷ್ಟನ ಯಾರೂ ಪರಿಹಾರ ಮಾಡಿಲ್ಲ, ಇವತ್ತು ನಿಮ್ಮ ಸೊಸೆ ಪರಿಹಾರ ಮಾಡಿದ್ಲು. MLA ಮಾಡದೇ ಇರೋ ಕೆಲಸನ ನಿಮ್ಮ ಸೊಸೆ ಸ್ವಂತ ದುಡ್ಡಲ್ಲಿ ಮಾಡಿದಾಳೆ. ಮೊದಲು ನೋಡಿದಾಗ ಜಗಳಗಂಟಿ ಅಂತ ಅಂದ್ಕೊಂಡಿವಿ, ಆಮೇಲೆ ಗೊತ್ತಾಯಿತು ನಮ್ಮೆಲ್ಲರ ಪಾಲಿಗೆ ನಿಮ್ಮ ಸೊಸೆ ದೇವರು ಅಂತವರು ಅಂತಾರೆ. ನಿಮ್ಮ ಸೊಸೆ ಮಾಡಿರೋ ಕೆಲಸಕ್ಕೆ ನಾವು ಮುಂದೊಂದು ದಿನ ಸನ್ಮಾನ ಮಾಡಬೇಕು ಅಂದ್ಕೊಂಡಿದ್ದೀವಿ. ರಾಘು, ಇಂಥ ಹೆಂಡ್ತಿನ ಪಡೆಯೋಕ್ಕೆ ನೀನು ಅದೃಷ್ಟ ಮಾಡಿದೆ ಅಂತೆಲ್ಲ ಹೇಳಿ ಅವರೆಲ್ಲ ಅಲ್ಲಿಂದ ಹೋಗ್ತಾರೆ. ಆಗ ಮನೆಯವರೆಲ್ಲ ತಮ್ಮ ತಮ್ಮ ಪಾಡಿಗೆ ತಾವು ಹೋಗ್ತಾರೆ. ಸಂಗೀತ ಅವಳನ್ನು ತಬ್ಕೊಂಡು ನೀವು ಗ್ರೇಟ್ ಅತ್ತಿಗೆ ಅಂತಾಳೆ. ನಂತರ ರಾಯ್ಗೆ ಝಾನ್ಸಿ ಕಾಲ್ ಮಾಡ್ತಾಳೆ. ಲೌಡ್ ಸ್ಪೀಕರ್ಗೆ ಹಾಕ್ತೀನಿ, ಅವ್ರು ನನ್ನ ಹೊಗಳ್ತಾರೆ ಕೇಳಿಸ್ಕೊಳ್ಳಿ ಅಂತ ರಾಯ್ ತಬಲ ಮಲ್ಲಿಗೆ ಹೇಳ್ತಾನೆ. ನಾನು ನಿನ್ನ ಎದುರಿಗಿದ್ದಿದ್ರೆ ನಿನ್ನ ಆಯಸ್ಸು ಒಂದು ಸೆಕೆಂಡಲ್ಲಿ ಮುಗ್ದೋಗ್ತಿತ್ತು, ಮಾಡೋದೆಲ್ಲ ಮಾಡಿದೆ, ಬೀಡ ಯಾಕೆ ತಂದೆ ಅಂತಾಳೆ ಝಾನ್ಸಿ. ಬಿಲ್ಡಪ್ಗೆ ಅಂತಾನೆ ರಾಯ್. ಅಡುಗೆ ಏನೋ ಮಾಡಿಸಿದೆ ಅಂತ ನಂಬಿಸ್ಬೋದು, ಬೀಡ ಹೇಗೆ ಬಂತು ಅಂದರೆ ನಾನು ಏನು ಉತ್ತರ ಕೊಡಲಿ ರಾಯ್ ಅಂತಾಳೆ ಝಾನ್ಸಿ. ಸಾರಿ ಮೇಡಮ್, ಆಮೇಲೆ ಏನಾಯಿತು ಅಂತಾನೆ ರಾಯ್. ಎಲ್ಲರ ಕೈಲಿ ಸಿಕ್ಕಾಕ್ಕೊಂಡು ಮನೆಯಿಂದ ಆಚೆ ದಬ್ಬೋದೊಂದು ಬಾಕಿ, ಹೇಗೋ ಬಚಾವಾದೆ. ನಾನು ಹೇಳಿದರೆ ಒಂದು ಮಾಡು, ಎಕ್ಸ್ಟ್ರಾ ಮಾಡೋಕೆ ಹೋಗಬೇಡ ಅಂತಾಳೆ ಝಾನ್ಸಿ. ಹೊರಗಡೆ ಹಾಕಿದ್ರ ಮೇಡಮ್ ಅಂತಾನೆ ರಾಯ್. ಇಲ್ಲ ಆವಾಗ ಅಂತ ಪಕ್ಕದ ಮನೆಯವ್ರು ಬಂದು ಹೇಳಿರೋದನ್ನು ಹೇಳಿ ಕಾಲ್ ಕಟ್ ಮಾಡ್ತಾಳೆ ಝಾನ್ಸಿ. ಈಚೆ ರಾಘು ಹತ್ರ ತರುಣ್ ಝಾನ್ಸಿ ಬಗ್ಗೆ ಹೊಗಳಿ, ಅವ್ರು ನಿಮ್ಮ ಮನೇಲಿ ಇರೋದು ದೇವರೇ ನಿರ್ಧಾರ ಕಣೋ, ದೇವ್ರ ರೂಪದಲ್ಲಿ ಬೀದಿ ಹೆಂಗಸರು ಬಂದು ಅವರನ್ನು ಇವತ್ತು ಕಾಪಾಡಿದ್ದಾರೆ ಅಂತೆಲ್ಲ ಹೇಳಿದಾಗ ರಾಘು ಅವನ ವಿರುದ್ಧವಾಗಿ ಮಾತಾಡ್ತಾನೆ. ನಂತರ ತರುಣ್ ಒಳ್ಳೆ ತನ ನೋಡು, ಬೀದಿ ಬೀದಿಗೆ ನಳ್ಳಿ ಹಾಕಿಸಿ ಬೇರೆಯವ್ರ ಕಷ್ಟಕ್ಕೆ ಸ್ಪಂದಿಸಿದ್ದಾರೆ. ಅಹಂಕಾರ ಕೊಬ್ಬಿನಿಂದ ಮೆರೀತಾ ಇದ್ದ ಝಾನ್ಸಿ ಈಗ ನಿಮ್ಮನೆಯವರು ಎಷ್ಟೇ ಕಷ್ಟ ಕೊಟ್ಟರು ಅದನ್ನೆಲ್ಲ ಸಹಿಸ್ಕೊಂಡು ನಾನು ಇಲ್ಲೇ ಇರ್ತೀನಿ ಅಂತ ಅವರೇ ತುಂಬ ಬದಲಾಗಿದ್ದಾರೆ. ನನಗ್ಯಾಕೋ ಅವರು ನಿಮ್ಮ ಮನೇಲಿರೋದೇ ಸರಿ ಅನ್ನಿಸ್ತಿದೆ ಅಂತಾನೆ ತರುಣ್. ಆಗ ರಾಘುನು ಅದೇನೋ ಸರಿ, ಆದರೆ ಅನಿತಾ ಮನೆಯವ್ರಿಗೆ ಏನು ಹೇಳೋದು ಅಂತಾನೆ. ಹಾಗಾದರೆ ಈ ಝಾನ್ಸಿ ಮನೇಲಿ ಇರಲಿ ಅಂತ ನೀನು ಒಪ್ಕೊಂಡಿದ್ಯಾ ಅಂತಾನೆ ತರುಣ್. ಅದು ಆ್ಯಕ್ಚುಲಿ ನಾನು ಏನು ಹೇಳೋಕ್ಕಂತ ಬಂದೆ ಅಂದರೆ, ನಾನು ಕೊಟ್ಟಿರೋ ಮಾತು ಮಾಡಿರೋ ಆಣೆಗತಿ ಏನಾಗಬಹುದು ತರುಣ್ ಅಂತಾನೆ ರಾಘು. ಸಾಕು ರಾಘು ನಿನ್ನ ನಾಟಕ, ನನಗೆ ಬೇಕಾದ ಉತ್ತರ ಸಿಕ್ತು, ನಿನ್ನ ಮನಸ್ಸಲ್ಲಿ ಝಾನ್ಸಿ ಇದ್ದಾರೆ ಇದ್ದಾರೆ ಅಂತ ತರುಣ್ ಹೋಗ್ತಾನೆ. ಈಚೆ ಮನೆಯವರೆಲ್ಲ ಮಾತಾಡ್ತಾ ಬೀದಿ ಹೆಂಗಸರು ಬಂದು ಹೊಗಳಿದ್ರು ಅಂತ ಅವಳನ್ನು ಈ ಮನೇಲಿ ಇಟ್ಕೊಳ್ಳೋಕ್ಕಾಗತ್ತಾ ಅಂತಾರೆ. ಅವಳು ಹೋಗೋ ಯಾವ ಲಕ್ಷಣವೂ ಇಲ್ಲ ಅಂತಾರೆ ಮಂಜುಳಾ. ಅವಳ ಮದುವೆನ ನಾವು ಮಾಡಿದ್ದಲ್ಲ ಪಲ್ಲವಿ, ಅವಳಿಗೆ ಕೊಟ್ಟಿರೋ ಸಮಯ ಮುಗೀತಿದೆ, ಏನು ಮಾಡ್ತೀಯೋ ಗೊತ್ತಿಲ್ಲ ಅಂತಾರೆ ಅಜ್ಜಿ. ಇಲ್ಲಿಯೇ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.